ಆ kaveri ನದಿ ದಾಟಿದ ನಂತರ ಆಚೆ ಕಡೆ ದಂಡಿಗೆ ಬರುವಂಥದ್ದು stri rajya ಅಂತ ಮಹಾಭಾರತದಾಗ ಐತೆ.
ಹಾಂ ಹಾಂ.
ಕೆಲವೊಬ್ಬರಿಗೆ ಇದು ನಾ ಹೇಳುವಂಥ ವಿಚಾರ ಗೊತ್ತಿಲ್ಲ.
ಹ್ಞೂ
ಅವ್ರು ಏನು ಹೇಳಿಬಿಟ್ಟಾರ ಅಂದ್ರೆ ಕೆಲವೊಂದು ಚಾನಲ್ನಾಗೂ ಹೇಳ್ಯಾರ ಇದನ್ನು.
ಹ್ಞೂ
kaveri ನದಿ ಅಂತ ಅನ್ನುವಂಥದ್ದು ಇಲ್ಲಿ ನಮ್ಮಲ್ಲಿ ಬರ್ತಲ್ಲ, ಈಗ kaveri ತಲಕಾವೇರಿ.
ಹೌದು ಹೌದು. ತಲಕಾವೇರಿ, ಕೊಡಗು, ಕೊಡಗುಯಿಂದ.
ಹಾಂ, ಈ kaveri ನದಿ ದಾಟಿದ ನಂತರ ಮುಂದೆ ಏನಪ್ಪ ಅಂದ್ರೆ stri rajya ಇತ್ತು. ಅಲ್ಲಿಗೆ ಅರ್ಜುನ ಬಂದು ಅಲ್ಲೆಲ್ಲ ಯುದ್ಧ ಮಾಡಿ ದಿಗ್ವಿಜಯ ಸಾಧಿಸಿಕೊಂಡು ಹೋದ ಅಂತ ಬರ್ದಾರ.
ಸೊ ಈ ಲೆಕ್ಕಕ್ಕೆ ಅದು ಕೇರಳ ಅಂತ ನಮ್ಗೆ ಕಾಣಿಸುತ್ತೆ.
ಕೇರಳ ಇದು ಸ್ತ್ರೀ ರಾಜ್ಯನೂ ಅಲ್ಲ, ಅದು ಅರ್ಜುನನ ಕುದುರೆ ಇಲ್ಲಿಗೆ ಬಂದದ್ದು ಇಲ್ಲ.
ಹ್ಞೂ
ಗುಜರಾತ್ ಮತ್ತು ಮಧ್ಯಪ್ರದೇಶದ ನಡುವೆ ಒಂದು kaveri ನದಿ ಐತಿ. ಇದು ಎಷ್ಟೈತಿ, ಇದಕ್ಕೆ ದೊಡ್ಡ ನದಿ ಅದು.
ಹ್ಞೂ ಹ್ಞೂ. ಓಕೆ. ಹ್ಞೂ
ಇನ್ನೊಂದು kaveri ನದಿ ಅಲ್ಲಿ ಬಂಗಾಲ ಹೇಳಿದ್ನಲ್ಲ ನಾನು, ಪಶ್ಚಿಮ ಬಂಗಾಳ, ಅದರ ಆಸ್ಪಾಸಿನ ಏರಿಯಾದಾಗ ಒಂದು kaveri ನದಿ ಐತಿ.
ಹ್ಞೂ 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 ಹ್ಞೂ
kaveri ನದಿ ಮೂರು ಅದಾವು. 3 ವರ್ಷಕ್ಕೊಮ್ಮೆ, 6 ವರ್ಷಕ್ಕೊಮ್ಮೆ, 12 ವರ್ಷಕ್ಕೊಮ್ಮೆ hanuma garjane ಅಂತ ಆಕಿತ್ತು.
ಹ್ಞೂ ಹ್ಞೂ ಹ್ಞೂ.
ಇದು ಯಾರಿಗೂ ಗೊತ್ತಿಲ್ಲ ಈಗ ನಾ ಹೇಳೋದು.
ಹೌದು.
ಆ ಅವನ ಗರ್ಜನೆ ಕೇಳಿದ ತಕ್ಷಣ ಇವರು ಭ್ರೂಣ ಏನಿರ್ತಾವ್ರ ಒಳಗೆ, ಆ ಭ್ರೂಣ ಗಂಡು ಇತ್ತಂದ್ರೆ ಅದು ಕಾಳಿಸ್ಕೊಂಡು ಬಿದ್ದು ಬಿಡ್ತಿತ್ತಂತ, ಹೆಣ್ಣಿದ್ರೆ ಮಾತ್ರ ನಿಂದಿರ್ತಿತ್ತು.
ಹ್ಞೂ ಹ್ಞೂ. ಓಕೆ.
ಇದರ ನಂತರ ಉಜ್ಜಯಿನಿ ಆಳ್ತಿರುವಂಥ ವಿಕ್ರಮಾದಿತ್ಯ ರಾಜ ಹೋಗಿರ್ತಾನೆ ಅಲ್ಲಿಗೆ.
ಹ್ಞೂ ಹ್ಞೂ.
betala ವನ್ನು ವಶೀಕರಣ ಮಾಡ್ಕೊಂಡು ಅದರ ಶಕ್ತಿಲಿಂದ ನಾ ಅವನ ರಾಜ್ಯಭಾರ ನಡೀತಿರುತ್ತೆ. ಹೌದು, ಮತ್ತು ಪುರುಷರ ಇಲ್ಲಿ ಇಲ್ಲ ಅಂತಂದ್ಮ್ಯಾಗ ಇಲ್ಲಿ ಮಕ್ಕಳು ಹೆಂಗಾಕವು, ಈ ರಾಜ್ಯ ಬೆಳೆದೈತೆ ಹಂಗೆ betala ಹೇಳ್ತತಿ ವಿಕ್ರಮಾದಿತ್ಯಗ.
ಹೌದು. ಹ್ಞೂ ಹ್ಞೂ
ಮಹಾಭಾರತ ಕಾಲ ಮತ್ತು ಕೆಲವೊಂದಿಷ್ಟು ನಂತರ ಬರುವಂಥ ಕಾಲದೊಳಗೆ ನಮ್ಮ ಇತಿಹಾಸದೊಳಗೆ ಒಂದು stri rajya ಅಂತ ಹೇಳ್ತಾರೆ.
ಹ್ಞೂ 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 ಹ್ಞೂ
ಇದು ಮಹಾಭಾರತದ್ದು ಒಂದು ಇದ್ರೊಳಗೆ ಪುಸ್ತಕದೊಳಗೂ ಐತೆ.
ಹ್ಞೂ ಹ್ಞೂ
ಮತ್ತು ನಂತರ ಕಲಿಯುಗದ ಕೆಲವೊಂದು ಇತಿಹಾಸ ಆಧಾರದೊಳಗೂ ಕೆಲವೊಂದು ರಾಜರ ಇತಿಹಾಸದೊಳಗೆ ಬರ್ತವೆ.
ಹ್ಞೂ
ಈ stri rajya ಅನ್ನುವಂಥದ್ದು ಎಲ್ಲಿತ್ತು?
ಹ್ಞೂ
ಕೆಲವ್ರು ಹೇಳ್ತಾರೆ stri rajya ಅನ್ನುವಂಥದ್ದು ಇಲ್ಲೇ ಕೇರಳನ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅಲ್ಲದು ಮಹಾಭಾರತದೊಳಗೆ ಮೂಲ ಬರುವಂಥದ್ದು.
ಹ್ಞೂ
ದೇವತೆಗಳು ಒಂದು ಶಾಪ ಆತಲ್ಲಿ ಆ ಪ್ರಾಂತ್ಯಕ್ಕೆ.
ಹ್ಞೂ.
ಈ stri rajya ಅಂತ ಬರುವಂಥದ್ದು ಬಂಗಾಲ ಅಂತ ಬರುತ್ತೆ.
ಹ್ಞೂ.
ಬಂಗಾಲದ ಆಚೆ ಕಡೆ ಮೊದಲು ಅದಕ್ಕೆ ಗೌಡ ಬಂಗಾಲ ಅಂತ ಹೇಳ್ತಿದ್ರು.
ಹ್ಞೂ.
ಗೌಡ ಬಂಗಾಲ ಮತ್ತು ಕೌಲ ಬಂಗಾಲ ಅಂತ.
ಹ್ಞೂ.
ಕೌಲ ಬಂಗಾಲ ಅನ್ನುವಂಥದ್ದು ಬಾಂಗ್ಲಾ ಆಗೈತಿ ಈಗ.
ಹ್ಞೂ.
ಬಂಗಾಲ ಮಾತ್ರ ಉಳ್ದತ್ತೆ.
ಹ್ಞೂ. ಹ್ಞೂ.
ಅಲ್ಲೇ stri rajya ಅಂತ ಅನ್ನುವಂಥದ್ದು ಇತ್ತು.
ಹ್ಞೂ.
ಅಂದ್ರೆ ಅದು ಕಲಿಯುಗದ 5000 ವರ್ಷದ ತನಕ ಮಾತ್ರ ಅಸ್ತಿತ್ವದೊಳಗೆ ಇತ್ತು ಅದು.
ಹ್ಞೂ.
ಆ ರಾಜ್ಯದೊಳಗೆ ಯಾರೂ ಗಂಡಸರು ಹುಟ್ಟಂಗಿಲ್ಲ, ಬರೇ ಹುಟ್ಟವ್ರು ಹೆಂಗಸರು, ಎಲ್ಲ ಹುಟ್ಟವ್ರು ಅವರೇ, ಒಂದು ಗಂಡು ಹುಟ್ಟಂಗಿಲ್ಲ ಅಲ್ಲಿ.
ಹ್ಞೂ. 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 ಓಕೆ. ಹ್ಞೂ.
ಅದು ದೇವತೆಗಳ ಒಂದು ಶಾಪ ಆಗಿತ್ತು ಆ ಪ್ರಾಂತ್ಯಕ್ಕೆ.
ಹ್ಞೂ.
ಯಾವುದೋ ಒಂದು ಕಾರಣದಿಂದ ಅಲ್ಲಿ ಶಾಪ ಆಗಿ ಅಲ್ಲಿ ಗಂಡು ಯಾರೂ ಹುಟ್ಟಂಗಿಲ್ಲ.
ಹ್ಞೂ. ಹ್ಞೂ.
ಅದನ್ನು ಹನುಮಂತ ಕಾಯ್ತಿದ್ದ
ಹ್ಞೂ.
ಆ ಪೂರಾ ಏರಿಯಾನೆಲ್ಲ. ಅಂದ್ರೆ ಯಾರೂ ಅಲ್ಲಿ ಬರಂಗಿಲ್ಲ, ಮತ್ತು ಏನೋ ಅದಕ್ಕೆ ತೊಂದರೆ ಆಗಬಾರ್ದಲ್ಲ, ಏನೋ ಒಂದು ಕಾರಣದಿಂದ ಅವು ಇವೆಲ್ಲ ಪ್ರಕರಣಗಳು ನಡೆದಿದ್ವು.
ಓಕೆ. ಹ್ಞೂ. ಹ್ಞೂ.
ಇದು ಯಾವಾಗ ಆಗಿದ್ದು ಅಂದ್ರೆ ಮಹಾಭಾರತ ಏನು ಯುದ್ಧ ನಡೀತಲ್ಲ, ಯುದ್ಧಕ್ಕಿಂತ ಮುಂಚೆ ಆಗಿತ್ತಿದು ನಾ ಹೇಳೋ ಘಟನೆ.
ಹ್ಞೂ. ಹ್ಞೂ. ಹ್ಞೂ.
ಧರ್ಮರಾಯ ಏನಪ್ಪ ಅಂದ್ರೆ ಅಶ್ವಮೇಧ ಯಾಗ ಮಾಡುವಂಥ ಟೈಮ್ನೊಳಗೆ ಅರ್ಜುನನ ಕುದುರೆ ಎಲ್ಲ ಕಡೆನೂ ತಿರುಗಾಡ್ಕೊಂಡು ತಿರುಗಾಡ್ಕೊಂಡು ಹೋದಾಗ ಒಂದೊಂದು ದೇಶ ಗೆದ್ಕೊಂಡು ಹೋದರು.
ಹ್ಞೂ. ಹ್ಞೂ.
ಗೆದ್ಕೊಂಡು ಹೋದಾಗ ಅದು ಕುದುರೆ ಪೂರ್ವ ದಿಕ್ಕಿನ ಕಡೆ ಹೋತು.
ಹ್ಞೂ.
ಪೂರ್ವ ದಿಕ್ಕಿನ ಕಡೆ ಹೋದಾಗ ಎಲ್ಲಿ ಅಂತಂದ್ರೆ ಅದು ಸ್ತ್ರೀ ರಾಜ್ಯಕ್ಕೆ ಹೋತು.
ಹ್ಞೂ.
ಆ ಸ್ತ್ರೀ ರಾಜ್ಯದ ರಾಜಧಾನಿ ಯಾವುದಪ್ಪ ಅಂದ್ರೆ ಮಹಾಭಾರತದಾಗ ಏನು ಬರೆದ್ರಂದ್ರೆ ಪಾರಿಪ್ಲವ ನಗರ ಅಂತ ಹೇಳ್ಯಾರ ಅವರು.
ಹ್ಞೂ.
ಪಾರಿಪ್ಲವ ನಗರ,
ಓಕೆ ಓಕೆ.
ಆ ನಗರಕ್ಕೆ ಹೋತು.
ಹ್ಞೂ.
ಅಲ್ಲಿಗೆ ಹೋದಾಗ ಅಲ್ಲಿದ್ದವ್ರು ಜನ ಹೇಳಿದರು, ಅರ್ಜುನನ ಹಿಂದಿದ್ದವರು, ಇದು stri rajya, ಇಲ್ಲಿ ನಮಗೆ ಪ್ರವೇಶ ಇಲ್ಲ, ಇಲ್ಲಿ ಹೋದ್ರೆ ತೊಂದರೆ ಆಗುತ್ತಾ, ಈಗ ಅದನ್ನು ತರೋದು ಹೆಂಗೆ, ಒಂದು ಅವ್ರ ಕೂಡ ಯುದ್ಧ ಮಾಡ್ಬೇಕು, ಸಮಸ್ಯೆ ಐತೆ ಅಲ್ಲಿ, ಸ್ತ್ರೀಯರು ಕೂಡ ನಾವು ಯುದ್ಧ ಮಾಡೋದು ಹೆಂಗೆ ಅಂತ ಒಂದು ಪ್ರಶ್ನೆ ಬಂತು.
ಹ್ಞೂ. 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 ಹಾಂ ಹಾಂ ಹಾಂ.
ಅದು ಎಲ್ಲಿ ಇವತ್ತು ಮಹಾಭಾರತದೊಳಗೆ ಏನು ಬರ್ದಾರ ಅಂದ್ರೆ, ಅರ್ಜುನನ ಕುದುರೆ ಇಂಥ ರಾಜ್ಯ ದಾಟಿ, ಇಂಥ ರಾಜ್ಯ ದಾಟಿ, ಇಂಥ ರಾಜ್ಯ ದಾಟಿ, ಲಾಸ್ಟ್ಗೆ ಇವನ್ನೆಲ್ಲ ದಾಟಿ ಮುಂದೆ ಮಣಿಪುರ ಅಂತ ಬರುತ್ತೆ.
ಹ್ಞೂ.
ಅದು ಮಣಿಪುರ ಅನ್ನೋದು ಒಂದು ದೇಶ ಇತ್ತು.
ಹ್ಞೂ.
ಈಗ ಮಣಿಪುರ ಅನ್ನೋ ದೇಶ ಹೋಗಿ ಒಂದು ರಾಜ್ಯ ಆಗಿರ್ಬೇಕು.
ಹ್ಞೂ. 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 ಹ್ಞೂ.
ಸದ್ಯಕ್ಕೆ ಮಣಿಪುರ ಅಂತಾನೆ ಐತೆ ಅದು ಹೆಸರು.
ಹ್ಞೂ. ಹ್ಞೂ.
ದಾರಿ ಒಳಗೆ ಇನ್ನೊಂದು ಏನು ಹೇಳ್ತಾರಂದ್ರೆ, ರಸ್ತೆ ಒಳಗೆ kaveri ನದಿ ಅಂತ ಬರುತ್ತೆ.
ಹ್ಞೂ.
ಆ kaveri ನದಿ ದಾಟಿದ ನಂತರ ಆಚೆ ಕಡೆ ದಂಡಿಗೆ ಬರುವಂಥದ್ದು stri rajya ಅಂತ ಮಹಾಭಾರತದಾಗ ಐತೆ.
ಹಾಂ ಹಾಂ.
ಕೆಲವೊಬ್ಬರಿಗೆ ಇದನ್ನ ನಾ ಹೇಳುವಂಥ ವಿಚಾರ ಗೊತ್ತಿಲ್ಲ.
ಹ್ಞೂ.
ಅವ್ರು ಏನು ಹೇಳಿಬಿಟ್ಟಾರ ಅಂದ್ರೆ, ಕೆಲವೊಂದು ಚಾನಲ್ನಾಗೂ ಹೇಳ್ಯಾರ ಇದನ್ನು, kaveri ನದಿ ಅಂತ ಅನ್ನುವಂಥದ್ದು ಇಲ್ಲಿ ನಮ್ಮಲ್ಲಿ ಬರ್ತಲ್ಲ ಈಗ kaveri, ತಲಕಾವೇರಿ, ಹಾಂ ಈ kaveri ನದಿ ದಾಟಿದ ನಂತರ ಮುಂದೆ ಏನಪ್ಪ ಅಂದ್ರೆ stri rajya ಇತ್ತು.
ಹ್ಞೂ. ಹ್ಞೂ. ಹೌದು ಹೌದು. ತಲಕಾವೇರಿ, ಕೊಡಗು, ಕೊಡಗಿಂದ.
ಅಲ್ಲಿಗೆ ಅರ್ಜುನ ಬಂದು ಅಲ್ಲೆಲ್ಲ ಯುದ್ಧ ಮಾಡಿ ದಿಗ್ವಿಜಯ ಸಾಧಿಸಿಕೊಂಡು ಹೋದ ಅಂತ ಬರ್ದಾರ.
ಸೊ ಈ ಲೆಕ್ಕಕ್ಕೆ ಅದು ಕೇರಳ ಅಂತ ನಮ್ಗೆ ಕಾಣಿಸುತ್ತೆ.
ಕೇರಳ ಇದು ಸ್ತ್ರೀ ರಾಜ್ಯನೂ ಅಲ್ಲ, ಅದು ಅರ್ಜುನನ ಕುದುರೆ ಇಲ್ಲಿಗೆ ಬಂದದ್ದು ಇಲ್ಲ.
ಹ್ಞೂ. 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 ಹ್ಞೂ.
ಇಲ್ಲಿದ ಏನಪ್ಪ ಅಂದ್ರೆ ಅರ್ಜುನನ ಕುದುರೆ ಬಂದದ್ದು ಆ ದಿಕ್ಕು.
ಹ್ಞೂ.
kaveri ನದಿ ಅಂತ ಅನ್ನುವಂಥದ್ದು kaveri ಅವತಾರ ಒಂದೇ ಆಗಿಲ್ಲ, kaveri 3-4 ಅವತಾರ ಆಗ್ಯಾವು. ಒಂದು ಇಲ್ಲಿ ಐತಿ, ಇದು ತಲಕಾವೇರಿ.
ತಲಕಾವೇರಿ, ಹೌದು.
ಇನ್ನೊಂದು ಎಲ್ಲಪ್ಪ ಅಂದ್ರೆ ಗುಜರಾತ್ ಮತ್ತು ಮಧ್ಯಪ್ರದೇಶದ ನಡುವೆ ಒಂದು kaveri ನದಿ ಐತಿ. ಇದು ಎಷ್ಟೈತಿ, ಇದಕ್ಕೆ ದೊಡ್ಡ ನದಿ ಅದು.
ಓಕೆ.
ಇನ್ನೊಂದು kaveri ನದಿ ಅಲ್ಲಿ ಬಂಗಾಲ ಹೇಳಿದ್ನಲ್ಲ ನಾನು, ಪಶ್ಚಿಮ ಬಂಗಾಲ, ಅದರ ಆಸ್ಪಾಸಿನ ಏರಿಯಾದಾಗ ಒಂದು kaveri ನದಿ ಐತಿ. kaveri ನದಿ 3 ಅದಾವು.
ಓಕೆ, ಅದು ಗೊತ್ತಿಲ್ಲ
ಇವ್ರಿಗೆ ಗೊತ್ತಿಲ್ಲ. ಇದನ್ನ ಉದಾಹರಣೆ ಇಟ್ಟು ಕೇರಳನ stri rajya ಅಂತ ಹೇಳ್ಯಾರ. ಅದು ಹಂಗಲ್ಲ. ಅದು ಆ kaveri ನದಿ ದಾಟಿ ಅಲ್ಲಿಂದ ಮುಂದೆ stri rajya ಪ್ರವೇಶ ಮಾಡುತ್ತೆ. ಈಗ ಆ kaveri ನದಿ ಅಂತ ಐತಿ ಹೆಸರದು. ಮುಂದೆ ಸ್ವಲ್ಪ ಬ್ರಿಟಿಷರು ಬಂದ ಮ್ಯಾಗ ಸ್ವಲ್ಪ ಹೆಸರು ಹಿಂದೆ ಮುಂದೆ ಆಗ್ಯಾವು. ಸ್ವಲ್ಪ ಹಳೆ ಜನರನ್ನ ಕೇಳಿದ್ರೆ ಗೊತ್ತಾಗತ್ತದ ಯಾವ ನದಿ ಅಂತ. kaveri ನದಿ ಅನ್ನೋ ಪ್ರಚಲಿತ ಐತೆ.
ಓಕೆ.
ಆ kaveri ನದಿ ದಾಟಿದ ನಂತರ ಮುಂದೆ ಆ ಕಡೆ ಪಾರಿಪ್ಲವ ನಗರ, ಸ್ತ್ರೀ ರಾಜ್ಯದ ರಾಜಧಾನಿ, ಕುದುರೆಯಲ್ಲಿ ಹೋತ. ಅಲ್ಲಿ ಹೋದಾಗ
ಅದೇ ಬರೀ ಲೇಡೀಸು ಅವ್ರ ಮೇಲೆ ಯುದ್ಧ ಮಾಡೋದು
ಬಂತಲ್ಲ, ಹೆಂಗಿದು ಅಂತ ಪ್ರಶ್ನೆ ಬಂತು. ಕೃಷ್ಣನ ಸ್ಮರಣೆ ಮಾಡಿದ, ಕೃಷ್ಣ ಪ್ರತ್ಯಕ್ಷ ಆಗಿ ಇವ್ರ ಕೂಡ ಏನು ಯುದ್ಧ ಮಾಡೋದು ಬೇಡ, ಏನಿಲ್ಲ ನಾನು ಇದನ್ನು ಸಂಧಾನ ಮಾಡಿಸ್ತೀನಿ ಅಂತ ಸಂಧಾನ ಮಾಡಿಸಿದ. ಅಲ್ಲಿ ಏನು ರಾಜ್ಯ ಆಳ್ತಿದ್ಲಲ್ಲ ಆಕೆ ರಾಣಿ ಕೂಡ ಈ ಅರ್ಜುನನ ಮದುವೆ ಮಾಡಿಸಿದ. ಸಂಧಾನ ಆತದ ಅದು ಅಲ್ಲಿಗೆ ಸಂಧಾನ ಆದ ನಂತರ ಅವ್ರ ರಾಜ್ಯ ಮತ್ತು ಇವ್ರದ್ದು ಆದಂಗೆ ಅದು ಅಲ್ಲಿಗೆ ಮುಗೀತು. ಅಂದ್ರೆ ಹೇಳಿದ್ರೆ ಇನ್ನೂ ವಿಷಯ ಬೆಳಿತೈತೆ. ನಾನು ಮೂಲ ಯಾವ ವಿಷಯ ಹೇಳಕತ್ತೀನಿ ಅದಕ್ಕೆ ಅದನ್ನು ಅಲ್ಲಿಗೆ ಮುಗಿಸ್ತೀನಿ.
ಸೊ ಅಲ್ಲಿಗೆ
ಅದು ಮುಂದೆ ದ್ವಾಪರಯುಗ ಮುಗೀತು, ಕಲಿಯುಗ ಬಂತು. ಕಲಿಯುಗ ಬಂದ ಟೈಮ್ನಾಗ ಆ ಸ್ತ್ರೀ ರಾಜ್ಯಕ್ಕೆ ಯಾರು ಹೋಗ್ಯಾರಪ್ಪ ಅಂದ್ರೆ ಮಚ್ಚೇಂದ್ರನಾಥ ಹೋಗಿದ್ದ, ಗೋರಖನಾಥನ ಗುರು ಮಚ್ಚೇಂದ್ರನಾಥ ಹೋಗಿದ್ದ. ಹೋದಂಥ ಟೈಮ್ನಾಗ ಅಲ್ಲಿರುವಂಥ ರಾಣಿ ಪದ್ಮಾವತಿ ಇವನ್ನ ಅಲ್ಲೇ ಇಟ್ಕೊಂಡ್ಬಿಟ್ಲು. ಆಕೆ ಒಂದು ತಪಸ್ಸು ಮಾಡಿದ್ಲು, ಹನುಮಂತನ ನನ್ನ ಗಂಡ ಆಗ್ಬೇಕಂತ. ಹನುಮಂತ ಏನಂದ, ನಾನು ಬ್ರಹ್ಮಚಾರಿ, ಅದಕ್ಕೆ ನನಗೆ ಹಾಕಿ ಬರಂಗಿಲ್ಲ, ನನ್ನ ಸರಿ ಸಮಾನ ಶಕ್ತಿ ಇರುವಂಥ ಒಬ್ಬ ಒಂದು ಯೋಗಿ ತೊಗೊಂಬಂದು ನಿನಗೆ ನಾನು ಮಾಡ್ತೇನೆ ಅಂತ ಮಚ್ಚೇಂದ್ರನಾಥ ಹೇಳಿ ಏನೇನೋ ಇದನ್ನು ಮಾಡಿ ತೊಗೊಂಡೋಗಿ ಅಲ್ಲಿ ಬಿಟ್ಟ. ಮುಂದೆ ಮದುವೆಯಾಗಿ ಮುಂದೆ ಮೀನು ನಾಥ ಹುಟ್ಟಿದ. ಅಲ್ಲಿ ಸ್ತ್ರೀ ರಾಜ್ಯದೊಳಗೆ ಮಚ್ಚೇಂದ್ರನಾಥ ಇದ್ದಂಥ ಕಾರಣದಿಂದ ಮೀನ್ನಾಥ ಜೀವಂತಿದ್ದ. 3 ವರ್ಷಕ್ಕೊಂದ್ಸರ್ತಿ hanuma garjane ಹಾಕಿತ್ತಲ್ಲಿ. 3 ವರ್ಷಕ್ಕೊಮ್ಮೆ, 6 ವರ್ಷಕ್ಕೊಮ್ಮೆ, 12 ವರ್ಷಕ್ಕೊಮ್ಮೆ hanuma garjane ಅಂತ ಹಾಕಿತ್ತು. ಇದು ಯಾರಿಗೂ ಗೊತ್ತಿಲ್ಲ ಈಗ ನಾ ಹೇಳೋದು.
ಹೌದು.
ಅವನ ಗರ್ಜನೆ ಕೇಳಿದ ತಕ್ಷಣ ಇವರು ಭ್ರೂಣ ಏನಿರ್ತಾವ್ರ ಒಳಗೆ, ಆ ಭ್ರೂಣ ಗಂಡು ಇತ್ತಂದ್ರೆ ಅದು ಕಾಳಿಸ್ಕೊಂಡು ಬಿದ್ದು ಬಿಡ್ತಿತ್ತಂತ.
ಓಕೆ.
ಹೆಣ್ಣಿದ್ರೆ ಮಾತ್ರ ನಿಂದಿರ್ತಿತ್ತು.
ಹಾಂ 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 ಹಾಂ.
ಹಿಂಗಿದ್ದಾಗ ಅಲ್ಲಿ ಯಾರಾದರೂ ಗಂಡಸರು ಹೋದ್ರು ಈ ಒಂದು ಗರ್ಜನೆ ಕೇಳಿ ಸತ್ತು ಹೋಗ್ಬಿಡ್ತಿದ್ರು ಅವ್ರು ಕಿವಿ ಹೊಡೆದು.
ಓಕೆ. ಹಾಂ.
ಆದ್ರೂ ಮೀನ್ನಾಥ ಮಚ್ಚೇಂದ್ರನಾಥ ಜೀವಂತಿದ್ರು ಅಂದ್ರೆ ಇವರು ಯೋಗಿಗಳು. ಇಲ್ಲ, ಮೀನ್ನಾಥ ಯೋಗಿ ಆಗಿದ್ದಲ್ಲ, ಮಚ್ಚೇಂದ್ರನಾಥ ಯೋಗಿ ಅಲ್ಲ. ಇವನ ಯೋಗ ಪ್ರಭಾವದಿಂದ ಅಲ್ಲೇ ಸಾಯಲಾರ್ದ ಉಳಿದಿದ್ರು. ಎನ್ನ hanuma garjane ಆದರು ಮೀನ್ನಾಥ ಜೀವಂತಿದ್ದ ಅಂದ್ರೆ ಮಚ್ಚೇಂದ್ರನಾಥನ ಪ್ರಭಾವದಿಂದ ಜೀವಂತಿದ್ದ.
ಮುಂದೆ ಅಲ್ಲಿ ಸ್ತ್ರೀ ರಾಜ್ಯದಿಂದ ಅವ್ರು ಹೊರಗಡೆ ಬಂದರು, ಅದು ಒಂದು ಬೇರೆ ಕತೆ. ಅಲ್ಲಿ ಜಾಲಂಧರ್ನಾಥ ಹೋಗಿದ್ದ. ಅದರ ನಂತರ ಇನ್ನೂ ಒಂದು ಬರ್ತತೆ. ಅಲ್ಲಿ ಯಡಿಯೂರು ಸಿದ್ಧಲಿಂಗೇಶ್ವರರು ವೀರಶೈವ ಧರ್ಮ ಪ್ರಚಾರ ಮಾಡಿಕೊಂಡು ಹಿಮಾಲಯದ ಕಡೆ ತಿರುಗಾಡ್ಕೊಂತ ಹೋದಾಗ ಆ ಸ್ತ್ರೀ ರಾಜ್ಯಕ್ಕೆ ಅವರು ಹೋಗಿರ್ತಾರೆ. ಯಡಿಯೂರು ಸಿದ್ಧಲಿಂಗೇಶ್ವರರು ಈಗ ಒಂದು 500 ವರ್ಷದ ಹಿಂದಲ್ ಕತೆ ಇದು.
ಓಕೆ.
ಅಲ್ಲಿ ಹೋದಾಗ ಅವ್ರಿಗೆಲ್ಲ ಲಿಂಗ ದೀಕ್ಷೆ ಕೊಟ್ಟು ಲಿಂಗಾಯತರನ್ನ ಮಾಡಿರ್ತಾರೆ.
ಹೌದು.
ಈಗ ಸದ್ಯ ಯಾವ ಲಿಂಗಾಯತನೂ ಇಲ್ಲ ಅಲ್ಲಿ.
ಹೌದು.
ಅವಾಗ ಇತ್ತು ಹೋತದ. ಅಂದ್ರೆ ಇವು ಎಲ್ಲ ಇತಿಹಾಸದೊಳಗೆ ಬರುವಂಥ ಆಧಾರಗಳನ್ನ ಹೇಳೋದು. ಇದರ ನಂತರ ಉಜ್ಜಯಿನಿ ಆಳ್ತಿರುವಂಥ ವಿಕ್ರಮಾದಿತ್ಯ ರಾಜ ಹೋಗಿರ್ತಾನೆ ಅಲ್ಲಿಗೆ. betala ವನ್ನು ವಶೀಕರಣ ಮಾಡ್ಕೊಂಡು ಅದರ ಶಕ್ತಿಲಿಂದ ಅವನ ರಾಜ್ಯಭಾರ ನಡೀತಿರುತ್ತೆ. ಅವನು ಒಂದು ಸರ್ತಿ ಹಿಂಗೆ ಯಾವುದೋ ಒಂದು ಕಾರ್ಯಕ್ಕೆ ಅಲ್ಲಿ ಹೋದಾಗ betala ಅವ್ನು ತನ್ನ ಬೆನ್ನ ಮೇಲೆ ಕುಂದಿರ್ಸ್ಕೊಂಡು ಆ ಸ್ತ್ರೀ ರಾಜ್ಯಕ್ಕೆ ಹೋಗ್ತಾನ. ಅಲ್ಲಿ ಹೋದಾಗ betala ಹೇಳ್ತತೆ, ನೋಡೋ ಈ ರಾಜ್ಯದೊಳಗೆ ನೀ ಜಾಸ್ತಿ ತನ ನಿಲ್ಲುವಂಗಿಲ್ಲ, ಒಂದು ತಿಂಗಳಕ್ಕಿಂತ ಹೆಚ್ಚು ಇಲ್ಲಿ ಇರಬಾರ್ದು ನೀನು ಅಂದಾಗ ಯಾಕ ಅಂತ ಕೇಳ್ತಾನೆ. ಈ ರಾಜ್ಯದೊಳಗೆ ಒಂದು 6 ತಿಂಗಳಕ್ಕಿಂತ ಹೆಚ್ಚು ಯಾರಾದರೂ ಗಂಡಸರು ಉಳಿದ್ರಂದ್ರೆ ಅವರು ಪುರುಷತ್ವ ಹೋಗಿ ಹೋಗ್ಬಿಡತ್ ಪೂರ.
ಓಕೆ
ಆ ಕಾರಣಕ್ಕೆ ನೀ ಏನು ಮಾಡೋ, ಈ ರಾಜ್ಯದೊಳಗೆ ನಿನ್ನ ಕೆಲಸ ಎಷ್ಟು ಜಲ್ದಿ ಮುಗಿತೈತೆ ಅಷ್ಟು ಜಲ್ದಿ ಮುಗಿಸ್ಕೊಂಡು ಇಲ್ಲಿಂದ ಹೊರಡ್ಬೇಕು ನಾವು. ಹೌದು, ಮತ್ತು ಪುರುಷರ ಇಲ್ಲಿ ಇಲ್ಲ ಅಂತಂದ್ಮ್ಯಾಗ ಇಲ್ಲಿ ಮಕ್ಕಳು ಹೆಂಗಾಕವು, ಈ ರಾಜ್ಯ ಬೆಳೆದೈತೆ ಹಂಗೆ.
ಹೌದು.
ಕೇಳಿದಾಗ betala ಹೇಳ್ತತೆ ವಿಕ್ರಮಾದಿತ್ಯಾಗ, ಇಲ್ಲಿ ಹೆಂಗ ಅಂತಂದ್ರೆ ಇಲ್ಲೆಲ್ಲ ಸ್ತ್ರೀಯರ ಅದಾರ ಈ ರಾಜ್ಯದ ತುಂಬ, ಯಾರು ಪುರುಷರಿಲ್ಲ.
ಹೌದು.
ಇವರು ಸಂತಾನೋತ್ಪತ್ತಿ ಆಗ್ಬೇಕಾತಪ್ಪ ಏನು ಮಾಡ್ತಾರಂದ್ರೆ ಒಂದು ಗಂಡಿನ ವಿಗ್ರಹ ತಯಾರು ಮಾಡ್ತಾರೆ. ತಯಾರು ಮಾಡಿ ಅದನ್ನ ಪೂಜೆ ಮಾಡಿ ಅದಕ್ಕೆ ಬಲಿ ಕೊಡ್ತಾರೆ. ಬಲಿ ಕೊಡ್ತಾ ರಾತ್ರಿ ಮನ್ಕೊಂತಾರ. ಅವತ್ತು ರಾತ್ರಿ ಅದು ಪುರುಷ ವಿಗ್ರಹನ ಬಂದು ಅವ್ರ ಕೂಡ ಸಂಸಾರ ಮಾಡಿದಂಗೆ ಅನುಭವ ಆಗತ್ತೆ. ಅದರಿಂದ ಗರ್ಭ ನಿಲ್ಲುತ್ತ.
ಓಕೆ.
ಗರ್ಭ ನಿಂತಾಗ ಅದರಿಂದ ಮಕ್ಳು ಹುಡ್ತಾವ. ಅವು ಹುಟ್ಟುವ ಹೊಸ ಹೆಣ್ಣ, ಗಂಡು ಹುಟ್ಟುದಿಲ್ಲ, ಅವು ಹೆಣ್ಣ ಹುಟ್ಟುತ್ತಾವ. ಆ ನಂತರ ಮುಂದೆ ಏನೈತಿ, ಅದರ್ಲಿಂದ ಈ ಸಂತತಿ ಬೆಳೆದು ಈ ರಾಜ್ಯ ಆಗೈತಿ ಅಂತ ವಿಕ್ರಮಾದಿತ್ಯಾಗ ಅದು ಹೇಳ್ತತೆ, betala ಹೇಳುತ್ತ. ಆಮೇಲೆ ಅದನ್ನು ಕೇಳಿಕೊಂಡು ವಿಕ್ರಮಾದಿತ್ಯ ಯಾವ ಕೆಲಸಕ್ಕೆ ಹೋಗಿರ್ತಾನ ಅದನ್ನ ಕೆಲಸ ಏನು ಅಂತೇಳಿ ಅದು ಒಂದು ಇದಾಕತೆ. ಯಾವ ಕೆಲಸಕ್ಕೆ ಹೋಗಿರ್ತಾನ ಅದನ್ನ ಮುಗಿಸ್ಕೊಂಡು ಮತ್ತೆ ಉಜ್ಜಯಿನಿ ವಾಪಸ್ ಬರ್ತಾನೆ. ಇವೆಲ್ಲ ಹಿಂದೆ ಇತಿಹಾಸದೊಳಗೆ ನಡೆದು ಹೋದ ಘಟನೆಗಳು. ಮುಂದೆ ಕಲಿಯುಗದ 5000 ವರ್ಷದ ತನಕ ಅದು ಅಸ್ತಿತ್ವದೊಳಗಿತ್ತು. ಈಗ 125 ವರ್ಷದ ಆಚೆ ಕಡೆ ಆ ರಾಜ್ಯ ಅಲ್ಲಿಗೆ ಸಮಾಪ್ತಿ ಆತು. ಅಂದ್ರೆ ದೇವತೆಗಳಿಂದ ಆದಂಥ ಒಂದು ಶಾಪ ಅಲ್ಲಿಗೆ ಮುಕ್ತಾಯ ಆತು. ಅದರ ಅವಧಿ 5000 ವರ್ಷ ಇಟ್ಟಿದ್ರು ಅವರು. ಅದರ ಅವಧಿ ಯಾವಾಗ ಮುಗೀತು ಅದನ್ನ ನಿವೃತ್ತಿ ಆಯ್ತು. ಈಗನೂ ಸಹಿತ ಅಲ್ಲೆಲ್ಲ ಇಲ್ಲಿ ನಮ್ಮಲ್ಲಿ ಹೆಂಗೈತಿ ಈ ಟೈಪ್ ಎಲ್ಲ ಐತೆ ಅಲ್ಲಿ.
ಎಲ್ಲ ಥರ ಗಂಡು ಹೆಣ್ಣು ಎರಡು, ಹೌದು.
ಗಂಡು ಹೆಣ್ಣು ಎರಡು ಐತಿ. ಮೊದಲು ಸ್ವಲ್ಪ ದಿನ ಅಲ್ಲಿ ಹುಟ್ಟುವಂಥ ಗಂಡಸರಲ್ಲಿ ಸ್ವಲ್ಪ ಬಲ ಕ್ಷೀಣ ಇರ್ತತ್ತಂತ. ಕ್ರಮೇಣ ಕ್ರಮೇಣ ಅದ್ರದ್ದು ಶಾಪದ್ದು ಒಂದು ಶಕ್ತಿ ಹೆಂಗ ಹೋಯ್ತು, ಇವ್ರು ಹೆಚ್ಚಾದ್ರು.
ಕಡಿಮೆ ಆಯಿತು, ಇದು ಅಷ್ಟೇ.
ಈಗ ಆ ಪ್ರಾಂತ್ಯಕ್ಕೆ ಹೋಗಿ ಏನಾದರೂ ನಾವು ನೋಡಿದ್ರೆ ಇಲ್ಲೇನು ವಾತಾವರಣ ನೋಡ್ತೀವಿ ಹಿಂಗ ಕಾಣುತ್ತದ.
ವ್ಯತ್ಯಾಸ ಏನೂ ಕಾಣಂಗಿಲ್ಲ. ಮತ್ತು ಈಗ ಇದನ್ನು ನಾವು ಹೇಳುವಂಥದ್ದು ಏನು ವಿಚಾರ ಐತೆ, ಹಿಂದೆ ಇತಿಹಾಸ ಅಥವಾ ಪುರಾಣ ಓದಿದವ್ರಿಗೆ ಮಾತ್ರ ಇದು ಗುರ್ತಾಗತ್ತೆ. ಮತ್ತು ಇದು ಹಿಂಗಿತ್ತು ಅಂತ ಹೇಳಿದ್ರೆ ಈಗಿನವ್ರಿಗೆ ನಂಬಿಕೆ ಬರಂಗಿಲ್ಲ.
ಸುಳ್ಳು ಅಂತಾರೆ.
ಸುಳ್ಳು ಅಂತ ಯಾವುದೂ ಅನ್ನೋಕ್ಕಾಗಂಗಿಲ್ಲ. ಈಗ ನಾವು ಹಿಂದೆ ಎಷ್ಟೋ ವರ್ಷದ ಹಿಂದೆ ನಡೆದಂಥ ಘಟನೆನ ಹಿಂದೆ ರಾಮಾಯಣದ ಕಾಲದಾಗ ಹಿಂಗಿದ್ರು ಅಥವಾ ಅದಕ್ಕಿಂತ ಮುಂಚೆ ಹಿಂಗಿದ್ರು ಅಂದಾಗ ಈಗಿನವ್ರು ಅದನ್ನ ನೋಡಿರನು ಅಂತ ಕೇಳ್ತಾರೆ.
ಹೌದು.
ಅದನ್ನ ನೋಡಿಲ್ಲ ಅಂದ ಮಾತ್ರಕ್ಕೆ ಅದು ಸುಳ್ಳಲ್ಲ.
ಹೌದು.
ಈಗ ನಮ್ಮ ಎದುರುಗಡೆ ಆ ಹುಡುಗ ಕುಂತಾನ, ಅವನು ಅಪ್ಪನ ನಾವು ನೋಡ್ಯಾನ, ಅವ್ರ ಅಜ್ಜನ ನೋಡ್ಯಾನ ನೋಡ್ಯಾನ ಅಂತ ಇಟ್ಕೊಳ್ಳೋಣ.
ನೋಡಿದ್ದಾನೆ, ನೋಡಿರ್ಬೋದು.
ಮತ್ತು ಅವ್ರ ಅಜ್ಜನ್ನ ನೋಡ್ಯಾನ ಇಲ್ಲ.
ಇಲ್ಲ.
ಮತ್ತು ಅವ್ರ ಅಜ್ಜನ್ನ ನೋಡಿಲ್ಲ ಅಂದ್ಮ್ಯಾಗ ಮತ್ತು ಅವ್ರಿಲ್ಲ ಅಂತ ಅರ್ಥ.
ಸುಳ್ಳು ಇದ್ದಾರೆ ಅನ್ನೋದು ಕನ್ಫರ್ಮು.
ಮತ್ತು ಅವು ಸುಳ್ಳಾರ ಮತ್ತು ನೀ ಹೆಂಗೆ ಬಂದಿ ಅಂತ ಪ್ರಶ್ನೆ ಕೇಳ್ತದ.
ಹೌದು ಹೌದು.
ಬರ್ತಿಲ್ರಿ?
ಹೌದು.
ಈಗ ಇವನ ಆಕಾರ ನೋಡಿದ್ರೆ ಇವ್ರ ಹಿನ್ನೆಲೆ ಹಿಂಗಿತ್ತು ಅಂತ ಬರುತ್ತೆ. ಅಂದ್ರೆ ಅವ್ರ ಕಾಲ್ಪನಿಕ ವ್ಯಕ್ತಿಗಳಲ್ಲ, ಅವ್ರು ಇದ್ದದಕ್ಕೆ ಇದು ಆಗಿದ್ದು, ಇವಾಗ ಬಂದಿದ್ದು.
ಹೌದು.
ಅಂದ್ರೆ ಈಗಿಲ್ಲ ಅವ್ರಷ್ಟ. ವರ್ತಮಾನ ಈ ಮನುಷ್ಯ ಕಾಣ್ತಾನ. ಹಿಂಗಾಗಿ ಹಿಂದಿನ ಆಧಾರಗಳು, ಹಿಂದಿನ ಒಂದು ಇತಿಹಾಸ ಪುರಾಣಗಳು ಯಾವ ಸುಳ್ಳು ಅಂತಲ್ಲ, ಅವೆಲ್ಲ ನಡೆದು ಹೋಗ್ಯಾವು. ಈಗ ಆ ವ್ಯಕ್ತಿಗಳು ಇಲ್ಲ ಅಂದ ಮಾತ್ರಕ್ಕೆ ಇವು ಸುಳ್ಳಲ್ಲ.
ಸುಳ್ಳಲ್ಲ,
ಮತ್ತು ಹಂಗೆ ಅವು ನಡೆದಿಲ್ಲ ಅಂದ್ಮ್ಯಾಗ ಊರಿಗೆ ಒಂದೊಂದು ದೇವಸ್ಥಾನ ಅದಾವು, ಊರಿಗೆ ಒಂದೊಂದು ದೇವಸ್ಥಾನ. ಮತ್ತು ಇವೆಲ್ಲ ಹೆಂಗೆ ಮಾಡ್ತಾರೆ?
ಹೌದು.
ಹಿಂದಿನ ಹಿನ್ನೆಲೆ ಆಧಾರ ಇಲ್ದ ಅವನು ಮಾಡಂಗಿಲ್ಲಲ್ಲ.
ಹೌದು ಹೌದು.
ಈಗ ನಮ್ಮ ಪೂರ್ವಿಕರು ಯಾವ ಫೋಟೋ ಹಾಕ್ತಾರನ್ನ ಹಾಕಂಗಿಲ್ಲ. ಅವ್ರ ಅಂಥ ವ್ಯಕ್ತಿಗಳಿದ್ರೆ ಪೌರಾಣಿಕ ವ್ಯಕ್ತಿಗಳು ಅವ್ರದ್ದು ಹಾಕ್ತಾರೆ, ದೇವಸ್ಥಾನ ಕಟ್ತಾರೆ. ಹಂಗೆ ಆ stri rajya ಅಂತ ಅನ್ನುವಂಥದ್ದು ಹಿಂದೆ ಇತ್ತು, ಈಗಿಲ್ಲ. ಈಗಿಲ್ಲ ಅಂದ ಮಾತ್ರಕ್ಕೆ ಅದು ಅಸ್ತಿತ್ವದೊಳಗೆ ಇದ್ದಿಲ್ಲ ಅಂತ ಅರ್ಥ ಅಲ್ಲ. ಕೆಲವರು TV ಚಾನಲ್ನವರು ಈ stri rajya ಅಂದ್ರೆ ಕೇರಳ ಅಂತ ಹೇಳ್ತಾರೆ. ಕೇರಳ ಅಲ್ಲ, ಅದು ಅಲ್ಲಿ ಬಂಗಾಳ ಪ್ರದೇಶನ.
ಸೊ ಆ kaveri ಅನ್ನೋ ಮೆನ್ಷನ್ ಆಗಿರೋ ನದಿ ಹೆಸರು ಮೆನ್ಷನ್ ಆಗಿರೋ ಒಂದು ಕಾರಣಕ್ಕೆ ಈ ಥರ ಹೇಳ್ತಾ ಇರೋದು.
ಆ kaveri ಅನ್ನುವಂಥ ನದಿ ಬಂದ ಕಾರಣಕ್ಕೆ ಅವ್ರು ಇದನ್ನು ತೋರಿಸ್ಬಿಟ್ರ.
ಹೌದು ಹೌದು.
ಇದಕ್ಕೆ ಮಾಂತ್ರಿಕ ದೇಶ ಅಂತ ಹೇಳ್ತಿದ್ರು.
ಹಾಂ, ಮಾಂತ್ರಿಕ ದೇಶ.
ಮಾಂತ್ರಿಕ ದೇಶ ಅಂದ್ರೆ ಮಂತ್ರ ತಂತ್ರ ವಿದ್ಯೆಗಳು ಕೇರಳದಾಗ ಹೆಚ್ಚಿತ್ತು.
ಹೌದು.
ಮತ್ತು ಸ್ತ್ರೀಯರಿಗೆ ವಿಶೇಷ ಪ್ರಾಧಾನ್ಯತೆ ಇತ್ತು ಅಲ್ಲಿ. ಹೆಂಗಿತ್ತು ಅಂದ್ರೆ ಈಗ ನಮ್ಮಲ್ಲಿ ಯಾರ ದೊಡ್ಡ ಹಿರಿಯ ಮನುಷ್ಯರು ಬಂದ್ರ ಬಸ್ನ್ಯಾಗ ನಾವ್ ಎದ್ದು ಸೀಟ್ ಬಿಡ್ತೀವಲ್ಲ.
ಹೌದು ಹೌದು.
ಅಲ್ಲಿ ಕೇರಳದಾಗ ಏನಪ್ಪಾ ಅಂದ್ರೆ ಹೆಂಗಿತ್ತಂದ್ರೆ ಯಾರ ಸ್ತ್ರೀಯರು ಬಂದ್ರಪ್ಪ ಅಂದ್ರೆ ಯಾರ ಗಂಡಸರಿದ್ರು ಎದ್ದು ಸೀಟ್ ಬಿಡ್ತಿದ್ರಂತ.
ಮರ್ಯಾದೆ ಅವ್ರಿಗೆ.
ಅಂದ್ರೆ ಸ್ತ್ರೀ ಪ್ರಾಧಾನ್ಯತೆ ಅಲ್ಲಿತ್ತು. ಈ ಒಂದು ಕೆಲವೊಂದಿಷ್ಟು ಇತಿಹಾಸಗಳನ್ನು ಓದಿದಂಥವ್ರು ಇದನ್ನ ನೋಡಿ ಏನ್ ಮಾಡ್ತಾರ ಅವರು, stri rajya ಅಂದ್ರೆ ಅದೇ ಇತ್ತು ಅಂತ ಹೇಳ್ತಾರೆ.
ಅದಕ್ಕೆ ಇದಕ್ಕೆ ಮ್ಯಾಚ್ ಆಯಿತು.
stri rajya ಅದು ಇಲ್ಲ, ಅದು ಬೇರೆ. ಈಗಿಲ್ಲೇ ಸ್ತ್ರೀಯರ ಪ್ರಾಧಾನ್ಯತೆ ಕೇರಳದೊಳಗೆ ಮುಂಚೆ ಇತ್ತು, ಒಂದು 50 ವರ್ಷದ ಆಚೆ ಕಡೆ. ಈಗ ಸದ್ಯ ಅದು ಅಲ್ಲಿ ಹೋಗೈತೆ.
ಹೋಗಿದೆ.
ಮಾಮೂಲಿಯಾಗಿ ನಾವೇನು ನೋಡೋ ವಾತಾವರಣ ಅಲ್ಲಿ ಕಾಣುತ್ತೆ.
ಹೌದು ಹೌದು.
ಹೀಗಾಗಿ ಕೆಲವೊಂದು ನಾವು ಇವನ್ನ ನೋಡಿದ್ರೆ ನಿನ್ನೆ ನಡೆದ ಘಟನೆ ಇವತ್ತು ಹೇಳಿದ್ರೆ ನಂಬಂಗಿಲ್ಲ ಅಂತೇಳಿ ವೇದವ್ಯಾಸರ ಹೇಳ್ಯಾರ. ನಿನ್ನೆ ನಡೆದ ಘಟನೆ ಇವತ್ತು ಹೇಳಿದ್ವಿ ಅಂದ್ರೆ ನಂಬಂಗಿಲ್ಲ ಅಂತ.
ಬಟ್ ಘಟನೆ ಆಗೈತೆ.
ಆಗೈತಿ ಅಂದ್ರೆ ನಂಬಂಗಿಲ್ಲ, ಯಾಕಂದ್ರೆ ನಿನ್ನಿದವ ನೋಡಿಲ್ಲ, ಅವ ಇವತ್ತು ಬಂದಾನ.
ಹೌದು.
ನೋ ಹಿಂಗೆ.
ಹೌದು.
ಇನ್ನೊಂದು ವಿಡಿಯೋ ಮತ್ತೊಂದು ವಿಚಾರ ಹೇಳ್ತಾನೆ.
ಓಕೆ.